MohammedSiraj ಏಕದಿನ ಕ್ರಿಕೆಟ್ನಲ್ಲಿ ಯಾಕೆ ಆಡ್ತಿಲ್ಲ? ಉತ್ತಮ ಬೌಲಿಂಗ್ ಹೊರತಾಗಿಯೂ ಅವರನ್ನ ಏಕದಿನ ತಂಡದಿಂದ ಯಾಕೆ ಕೈಬಿಡ್ಲಾಗ್ತಿದೆ? ಕೆಲ ವರ್ಷಗಳ ಹಿಂದೆ ಬೂಮ್ರಾ ಅವರಷ್ಟೇ ಪ್ರಮುಖರಾಗಿದ್ದ ವೇಗಿ ಈಗ ಹೊರಗುಳಿದಿರೋದ್ರ ಹಿಂದಿನ ಕಥೆ ಏನು? ಅವರು ಏಷ್ಯಾ ಕಪ್ 2023ರ ಫೈನಲ್ನಲ್ಲಿ ಏಕಾಂಗಿಯಾಗಿ 6 ವಿಕೆಟ್ಗಳನ್ನು ಕಬಳಿಸಿದ್ದ ವೇಗದ ಬೌಲರ್. ಬೂಮ್ರಾ ಮತ್ತು ಶಮಿ ಅವರೊಂದಿಗೆ ಅಷ್ಟೇ ಪ್ರಮುಖವಾಗಿ ಗುರುತಿಸಿಕೊಂಡಿದ್ದವರು. ಆದರೆ ಅದರ ನಂತರ Mohammed Siraj ಏಕದಿನ ಕ್ರಿಕೆಟ್ನಿಂದ ಕಾಣೆಯಾಗಿದ್ದಾರೆ. ಅವರ ಪ್ರದರ್ಶನ ಉತ್ತಮವಾಗಿದ್ದಾಗಲೂ ಹೀಗ್ಯಾಕಾಯ್ತು, ಅವರೇನ್ ತಪ್ಪು ಮಾಡಿದ್ರು? ಸಿರಾಜ್ ಅವರು ODIನಲ್ಲಿ 47 ಪಂದ್ಯಗಳನ್ನು ಆಡಿದ್ದಾರೆ, 73 ವಿಕೆಟ್ ಕಬಳಿಸಿದ್ದಾರೆ. ಎಲ್ಲಾ ಸಂಖ್ಯೆಗಳು ಚೆನ್ನಾಗಿವೆ. ಅವರ ಬೌಲಿಂಗ್ ಪ್ರಭಾವವೂ ಅದ್ಭುತವಾಗಿದೆ. ಆದರೆ 2023ರ ವಿಶ್ವಕಪ್ ನಂತರ ಟೀಂ ಇಂಡಿಯಾ ತನ್ನ ಮುಂದಿನ ODI ಸರಣಿಗಾಗಿ ಶ್ರೀಲಂಕಾಕ್ಕೆ ಹೋದಾಗ ತಂಡ ಬಹಳಷ್ಟು ಬದಲಾಗಿತ್ತು. ಕೋಚಿಂಗ್ ಸಿಬ್ಬಂದಿ ಸಂಪೂರ್ಣವಾಗಿ ಹೊಸಬರಾಗಿದ್ರು. ಈಗ ತಂಡದ ಕೋಚ್ ಗೌತಮ್ ಗಂಭೀರ್. ಆದರೆ ಆ ಸರಣಿಯ ನಂತರ ಸಿರಾಜ್ ಅವರನ್ನ ಇದ್ದಕ್ಕಿದ್ದಂತೆ ODI ತಂಡದಿಂದ ಹೊರಗೆ ಕಳಿಸಲಾಯಿತು. ಈ ನಡುವೆ ಸಿರಾಜ್ ಆಸ್ಟ್ರೇಲಿಯಾದಲ್ಲಿ ನಡೆದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಆಡಿದ್ರು. ಅವರು 5 ಪಂದ್ಯಗಳಲ್ಲಿ 20 ವಿಕೆಟ್ ಪಡೆದ್ರು. ಅದು ಬಹಳ ಕೆಟ್ಟ ಪ್ರದರ್ಶನ ಏನೂ ಆಗಿರ್ಲಿಲ್ಲ. ಅವರನ್ನ ತಂಡದಿಂದ ಕೈ ಬಿಡುವಷ್ಟು ಕೆಟ್ಟ ಮಟ್ಟಿಗೇನೂ ಇರಲಿಲ್ಲ. ಆದ್ರೆ ಕ್ರಿಕೆಟ್ನಲ್ಲಿ ಹೀರೋ ಆಗೋದು ಸುಲಭ, ಆ ನಂತರ ಉಳಿಯೋದು ಕಷ್ಟ. ಮತ್ತು ಸಿರಾಜ್ ವಿಷಯದಲ್ಲಿ ಬಹುಶಃ ಹೀಗೆ ಆಗಿದೆ. ಆ ಸರಣಿ ಮುಗಿದಾಗ ತಂಡ ಚಾಂಪಿಯನ್ಸ್ ಟ್ರೋಫಿ ಮತ್ತು ಅದಕ್ಕೂ ಮೊದಲು ಇಂಗ್ಲೆಂಡ್ ವಿರುದ್ಧ 3 ಪಂದ್ಯಗಳ ಏಕದಿನ ಸರಣಿಯನ್ನ ಆಡಬೇಕಾಯಿತು. ಆದ್ರೆ Mohammed Siraj ಅವರ ಹೆಸರು ಎರಡೂ ತಂಡಗಳಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಕೆಲ ವರ್ಷಗಳ ಹಿಂದಿನವರೆಗೂ ಅವರು ಅತ್ಯಧಿಕ ವಿಕೆಟ್ ಪಡೆದ ಬೌಲರ್ ಆಗಿದ್ರು. ಆದ್ರೆ ಈಗ ಅವರು ತಂಡದಲ್ಲೂ ಇಲ್ಲ. ಚಾಂಪಿಯನ್ಸ್ ಟ್ರೋಫಿ ತಂಡವನ್ನ ಘೋಷಣೆ ಮಾಡಿದಾಗ ರೋಹಿತ್ ಶರ್ಮಾ ಅವರನ್ನ ತಂಡದಲ್ಲಿ ಸಿರಾಜ್ ಯಾಕಿಲ್ಲ ಅಂತ ಕೇಳಲಾಯಿತು. ನಮಗೆ ಕೇವಲ 3 ವೇಗದ ಬೌಲರ್ಗಳು ಬೇಕಾಗಿದ್ರು ಅಂತ ರೋಹಿತ್ ಹೇಳಿದ್ರು. ನಮಗೆ ಬೇರೆ ಆಯ್ಕೆ ಇರಲಿಲ್ಲ. ಹೊಸ ಚೆಂಡಿನೊಂದಿಗೆ ಪರಿಣಾಮಕಾರಿಯಾಗಿ ಪ್ರದರ್ಶನ ತೋರುವ ಆಟಗಾರರು ಬೇಕಿದ್ರು. ಶಮಿ, ಅರ್ಷದೀಪ್ ಮತ್ತು ಹರ್ಷಿತ್ ರಾಣಾ ಅವರಿದ್ದಾರೆ ಅಂತ ಹೇಳಿದ್ರು. ಸಿರಾಜ್ ಹೊಸ ಚೆಂಡಿನೊಂದಿಗೆ ಮಾತ್ರ ಬೌಲಿಂಗ್ ಮಾಡಬಲ್ಲರು ಅನ್ನೋ ಕಾರಣದಿಂದಾಗಿ ಅವರನ್ನ ಹೊರಗಿಡ್ಲಾಯಿತು. ಚೆಂಡು ಹಳೆಯದಾದ ತಕ್ಷಣ ಸಿರಾಜ್ ಅವರ ಬೌಲಿಂಗ್ ಕಡಿಮೆ ಪ್ರಭಾವಶಾಲಿ ಆಗತ್ತೆ ಅನ್ನೋ ಮಾತುಗಳಿದ್ವು. ಈಗ ಏಕದಿನ ಕ್ರಿಕೆಟ್ ನಿಯಮಗಳು ಬದಲಾಗಿವೆ. 34 ಓವರ್ಗಳ ನಂತರ ಕೇವಲ ಒಂದು ಚೆಂಡನ್ನ ಮಾತ್ರ ಬಳಸಲಾಗುತ್ತೆ. ಸಿರಾಜ್ ಚೆಂಡು ಹಳೆಯದಾದ್ರೆ ಅಲ್ಲಿಯೂ ರಿವರ್ಸ್ ಸ್ವಿಂಗ್ ಮಾಡಬಹುದು ಮತ್ತು 34 ಓವರ್ಗಳ ಮೊದಲು 2 ಚೆಂಡುಗಳನ್ನ ಬೌಲ್ ಮಾಡಿದ್ರೆ ಚೆಂಡು ಕಡಿಮೆ ಹಳೆಯದಾಗಿರತ್ತೆ. ಕೆಲ ತಿಂಗಳ ಹಿಂದೆ ಟೀಂ ಇಂಡಿಯಾ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋಗಿತ್ತು. ಶುಭ್ಮನ್ ಅವರನ್ನ ಹೊಸದಾಗಿ ನಾಯಕನನ್ನಾಗಿ ನೇಮಿಸಲಾಯಿತು. ಆ ಸರಣಿಗೆ ಸಿರಾಜ್ ಅವರನ್ನ ಕರೆಸಲಾಯಿತು. ಅದಕ್ಕೆ ಕಾರಣ ಏನು ಅನ್ನೋದು ಯಾರಿಗೂ ತಿಳಿದಿಲ್ಲ. ಆದ್ರೆ ನಂತರ ದಕ್ಷಿಣ ಆಫ್ರಿಕಾ ಸರಣಿ ಬಂದಾಗ ಸಿರಾಜ್ ಇರಲಿಲ್ಲ. ಈ ಕಣ್ಣಾಮುಚ್ಚಾಲೆ ಆಟ ಎಷ್ಟು ಸರಿ ಅಥವಾ ತಪ್ಪು ಅಂತ ನಾವು ಊಹೆ ಮಾಡಬಹುದು. ರಾಯ್ಪುರದಲ್ಲಿ ಭಾರತ 359 ರನ್ ಗಳಿಸ್ತು. ಆದ್ರೆ ಬೌಲಿಂಗ್ ಬಹಳ ಕೆಟ್ಟದಾಗಿತ್ತು. ಆ ರನ್ಗಳು ಕೂಡ ಸಾಕಾಗ್ಲಿಲ್ಲ. ಪ್ರಸ್ತುತ ತಂಡದಲ್ಲಿರುವ ಯುವ ಬೌಲರ್ಗಳಲ್ಲಿ ಅನುಭವದ ಕೊರತೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಅರ್ಷದೀಪ್ ಸಿಂಗ್, ಹರ್ಷಿತ್ ರಾಣಾ ಮತ್ತು ಪ್ರಸಿದ್ಧ ಕೃಷ್ಣ ಆ ಪಂದ್ಯದಲ್ಲಿ 28 ಓವರ್ಗಳಲ್ಲಿ 209 ರನ್ಗಳನ್ನು ಬಿಟ್ಕೊಟ್ರು. ಮಾಜಿ ಕ್ರಿಕೆಟಿಗರು ಸಿರಾಜ್ ತಂಡದಿಂದ ಹೊರಗುಳಿದಿರೋದನ್ನ ತಜ್ಞರು ಪ್ರಶ್ನಿಸಿದ್ದಾರೆ. ಕೆಲಸದ ಹೊರೆ ನಿರ್ವಹಣೆಯಿಂದಾಗಿ ಸಿರಾಜ್ ಅವರನ್ನ ತಂಡಕ್ಕೆ ಸೇರಿಸಿಕೊಳ್ಳದೇ ಇದ್ರೆ ಅವರು ವಿಶ್ರಾಂತಿ ಪಡೆಯುವ ಬದಲು ಹೈದರಾಬಾದ್ ಪರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯನ್ನ ಯಾಕೆ ಆಡ್ತಿದ್ದಾರೆ ಅನ್ನೋ ಪ್ರಶ್ನೆನೂ ಇದೆ. ಹರ್ಷಿತ್ ರಾಣಾ ಮತ್ತು ಪ್ರಸಿದ್ಧ ಕೃಷ್ಣ ಅವರಿಗೆ ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಅವಕಾಶ ಸಿಕ್ತು.
ಮತ್ತೀಗ ಇಬ್ಬರೂ ಏಕದಿನ ಪಂದ್ಯಗಳಲ್ಲಿ ಮಾತ್ರವಲ್ಲದೆ ಟೆಸ್ಟ್ ಮತ್ತು ಟಿ20ಯಲ್ಲೂ ತಂಡದ ಭಾಗವಾಗಿದ್ದಾರೆ. ಪ್ರಸಿದ್ಧ ಅಲ್ಲದೆ ಇದ್ರೆ ಹರ್ಷಿತ್ ಈಗ ಬಹುತೇಕ 3 ಪ್ರಕಾರಗಳನ್ನ ಆಡ್ತಾರೆ. ಆದ್ರೆ ಸಿರಾಜ್ ಟೆಸ್ಟ್ಗೆ ಮಾತ್ರ ಸೀಮಿತವಾಗಿದ್ದಾರೆ. ಅವರು ಟೆಸ್ಟ್ಗಳಲ್ಲಿ ಉತ್ಸಾಹ ಮತ್ತು ಬದ್ಧತೆಯನ್ನ ತೋರಿಸ್ತಾರೆ. ಆದ್ರೆ ಅವರು ಏಕದಿನ ಪಂದ್ಯಗಳಿಂದ ಯಾಕೆ ಕಾಣೆಯಾಗಿದ್ದಾರೆ? 2 ವರ್ಷಗಳ ಹಿಂದೆ ಅವರು ಏಕದಿನ ಪಂದ್ಯಗಳಲ್ಲಿ ಅತ್ಯಧಿಕ ವಿಕೆಟ್ ಪಡೆದವರಾಗಿದ್ರು. ಹರ್ಷಿತ್, ಪ್ರಸಿದ್ಧ್ ಆಡ್ತಿದ್ದಾರೆ, ಸಿರಾಜ್ ಎಲ್ಲಿದ್ದಾರೆ? ಅವರು ಟಿ20ಗಳಿಂದಲೂ ಹೊರಗಿದ್ದಾರೆ. ಇದು ಹೇಗೆ? ಕೆಲಸದ ಹೊರೆ ಇದ್ರೆ ಅವರು ದೇಶೀಯ ಕ್ರಿಕೆಟ್ನಲ್ಲಿ ಯಾಕೆ ಆಡ್ತಿದ್ದಾರೆ? ಇವೆಲ್ಲ ಪ್ರಶ್ನೆಗಳನ್ನ ಕೇಳಲಾಗ್ತಿದೆ. ಆದ್ರೆ ಸಿರಾಜ್ಗೆ ಯಾಕೆ ಅವಕಾಶ ಸಿಗ್ತಿಲ್ಲ ಅನ್ನೋದ್ರ ಬಗ್ಗೆ ಯಾರಿಗೂ ಕನಿಷ್ಠ ಕಲ್ಪನೆ ಕೂಡ ಇಲ್ಲವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.